ಸ್ನೇಹಿತರೆ, ಗಾಡಿ ಎಲ್ಲ ಲೋಡ್ ಮಾಡ್ತಿದ್ದಾರೆ ನೋಡಿ. ಇದು ತೆಂಗಿನಕಾಯಿ. ಹಾಸನ ಇಲ್ಲಿಂದ ಸ್ನೇಹಿತರೆ ಆರೇ ಕಿಲೋಮೀಟ್ರು. ಹಳ್ಳಿ ಒಳಗೆ ಗಾಡಿ ಲೋಡ್ ಆಗ್ತಾ ಇರೋದು. ದೊಡ್ಡ ಗೇಣಿಗೆರೆ ಊರ ಹೆಸರು. ಬನ್ನಿ, ಲೋಡಿಂಗ್ ಎಲ್ಲ ಆಗಲಿ, ಹೋಗೋಣ. ಹಾಯ್ ಫ್ರೆಂಡ್ಸ್, ಇವಾಗ ಟೋಲ್ ಪಾಸ್ ಮಾಡ್ತಾ ಇದ್ದೀವಿ. ದೇವನಹಳ್ಳಿ ಟೋಲು. ಹಾಸನಿಂದ ಮುಂದೆ ಬಂದರೆ ಸಿಗುತ್ತಲ್ಲ ಫಸ್ಟ್ನೇ ಟೋಲು, ಆ ಟೋಲು. ಬನ್ನಿ, ಈ ಟೋಲ್ ಪಾಸ್ ಮಾಡಿಕೊಂಡು ಹೋಗೋಣ ನಾನ್ ಸ್ಟಾಪಿಗೆ. ನಾವು ಲೋಡ್ ಮಾಡಿರೋದು ನುಗ್ಗಿಹಳ್ಳಿಗೆ. ನುಗ್ಗಿಹಳ್ಳಿಗೆ ಹೋಗಿ ಗಾಡಿ ಖಾಲಿ ಮಾಡ್ಕೊಂಡು ಊರ ಕಡೆ ಹೋಗಬೇಕು. ಬನ್ನಿ, ಶುರು ಮಾಡೋಣ ಇಲ್ಲಿಂದ. ಇದೇ ಊರಲ್ಲೇ ಸ್ನೇಹಿತರೆ, ದೊಡ್ಡ ಗೇಣಿಗೆರೆ ಇದು. ಎಲ್ಲರಿಗೂ good morning, welcome to back Pandu mini truck vlogs. ಸ್ನೇಹಿತರೆ, ಇವತ್ತು ನಮ್ಮ ಪಯಣ ಹಾಸನ್. ಹಾಸನ್ ಕಡೆ ಹೋಗೋಣ ಇವತ್ತು. ಆ ಕಡೆಯಿಂದ ಲೋಡ್ ಆಗುತ್ತೆ ತೆಂಗಿನಕಾಯಿ ಲೋಡು. ಇವಾಗ ಹೊರಟಿದ್ದೀನಿ, ಗಾಡಿ ಒಳಗೆ ಇದ್ದೀನಿ ನೋಡಿದ್ರಲ್ಲ. ಬನ್ನಿ, ನಮ್ಮ ಪಯಣ ಶುರು ಮಾಡೋಣ. ಇಲ್ಲಿಂದ ಎಪ್ಪತ್ತೇಳು ಕಿಲೋಮೀಟ್ರು ಖಾಲಿ ಹೋಗಬೇಕು. ಹೋಗೋಣ. ಪಾರ್ಟಿ ಎಲ್ಲ ಹೋಗಿದ್ದಾರೆ. ಬನ್ನಿ, ಶುರು ಮಾಡೋಣ. ಅವನು ಮುಂದೆ ಇದ್ದಾರೆ ಪಾರ್ಟಿ, ಅವ್ರನ್ನ ಅಲ್ಲಿಂದ ಪಿಕಪ್ ಮಾಡಬೇಕು. ಬನ್ನಿ, ನಿಮಗೆ ಡೈರೆಕ್ಟಾಗಿ ಹೈವೇ ಸಿಗ್ತೀನಿ. ನಮ್ಮ ಇಲ್ಲಿ ರೋಡು ಚೆನ್ನಾಗಿಲ್ಲ, ಸಿಂಗಲ್ ರೋಡು. ಹೋಗೋಣ. ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ಹೈವೇಗೆ ಬಂದೆ ನೋಡಿ. ಚನ್ನರಾಯಪಟ್ಟಣ ಎಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಹಾಸನ ಒಂದು ಹದಿನೈದು ಕಿಲೋಮೀಟರ್ ಇದೆ. ಆ ಟೋಲೆಲ್ಲ ಪಾಸ್ ಮಾಡ್ಕೊಂಡು ಹೋಗೋಣ. ಇನ್ನು ಮುಂದೆ ಟೋಲ್ ಇದೆ. ಬನ್ನಿ ಹೋಗೋಣ. ನೋಡಿ, ಈ ಕಡೆ ವೆದರೇ ಚೇಂಜು. ನಮ್ಮ ಕಡೆ ಈ ಥರ ವೆದರ್ ಇರಲಿಲ್ಲ ನೋಡಿ. ಅರ್ಧ ಗಂಟೆಗೆ ವೆದರೇ ಚೇಂಜ್ ಆಗೋಯಿತು. ಹಾಸನ ಹತ್ತತ್ರ ಬರ್ ಬರಬೇಕಾದ್ರೆ ನೋಡಿ, ಜಿಡಿ ಬರ್ತಾ ಇದೆ ಮಳೆ. ಇನ್ನೂ ವೈಪರ್ ಹಾಕಿಲ್ಲ, ಇವಾಗ ಶುರು ಆಗಿದೆ ನೋಡಿ. ಎಷ್ಟು ಚಂದ ಅಲ್ಲ ನೋಡೋಕ್ಕೆ, ವೆದರೇ ಚಂದ ಈ ಕಡೆ. ಇಲ್ಲೇ ಇದ್ಬಿಡೋಣ ಅನಿಸ್ಬಿಡುತ್ತೆ. ಈ ಕಡೆ ಯಾವಾರ ಪರ್ಮನೆಂಟಾಗಿ ಬಾಡಿಗೆ ಬಂದುಬಿಟ್ರೆ ನಾನು ಇಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ. ನೋಡಿ ಯಾವ ಥರ ಇದೆ ಫಾರೆಸ್ಟ್, ಒಂಥರ ಕೋಲ್ಡ್ ವಾತಾವರಣ. ಬನ್ನಿ, ಇದೇ ನೋಡಿ ಸ್ನೇಹಿತರೆ ದೊಡ್ಡ ಗೇಣಿಗೆರೆ. ಇಲ್ಲೇ ಗಾಡಿ ಲೋಡ್ ಆಗೋದು ನೋಡಿ. ಬಾಸು ಇಲ್ಲೇ ಮುಂದೆ ಇದ್ದಾರೆ, ಅವರ ಅಪೋಸಿಟ್ ಗಾಡಿ ಲೋಡ್ ಆಗ್ತಾ ಇರೋದು ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇದೇ ತೆಂಗಿನಕಾಯಿ. ಆಲ್ಮೋಸ್ಟ್ ಅರ್ಧ ಲೋಡ್ ಆಗಿದೆ. ಎಷ್ಟೊತ್ತಿನೊಂದು ಐದು ಹದಿನೈದು ನಿಮಿಷಕ್ಕೆಲ್ಲ ಲೋಡ್ ಆಗ್ಬಿಡುತ್ತೆ, ಹೊರಡೋದೆ.
ಇಲ್ಲಿಂದ ಎಪ್ಪತ್ತೇಳು ಕಿಲೋಮೀಟ್ರು ಸೇಮ್ ಆ ಕಡೆಯಿಂದ ಎಷ್ಟಿತ್ತು ಈ ಕಡೆಯಿಂದ ಅಷ್ಟೇ ಹೋಗಬೇಕು. ನೋಡೋಣ ಬನ್ನಿ ಸ್ನೇಹಿತರೆ. ಅಂತೂ ಇಂತೂ ಲೋಡೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಪ್ಲ್ಯಾನಿಂಗ್ ಚೇಂಜಸ್ ಸ್ನೇಹಿತರೆ. ಊರಲ್ಲಿ ಹೇಳಿದ್ದವರು ನಮ್ಮ ಊರ ಹತ್ರನೇ, ಕಡೆಯಲ್ಲಿಂದ ಪಕ್ಕದೂರು, ಅಲ್ಲಿಗೆ ಅನ್ಲೋಡ್ ಮಾಡಬೇಕು ಅಂತ ಹೇಳಿದರು.
ಆರು ಪಲ್ಯ ಪಲ್ಯ ತಿನ್ಕೊ. ಏ ಕೊಡಗೆ ಆಲೂಗಡ್ಡೆ ಪಲ್ಯ ತಿನ್ನು.
ಇವಾಗ ನೋಡಿದ್ರೆ ನುಗ್ಗೇಹಳ್ಳಿಗೆ ಅನ್ಲೋಡ್ ಮಾಡಿಬಿಡಿ ಅಂತಿದ್ದಾರೆ.
ನೀನು ಹೇಳಿದ
ನಮಗೂ ಅದೇ ಬೇಕಾಗಿರೋದು ಬಿಡಿ.
ಹೊಡಿತೀಯ?
ಊರು ತನಕ ಖಾಲಿ ಗಾಡಿ ಹೋಗ್ಬೇಕಾಗಿತ್ತಲ್ಲ, ನಮಗೂ ಈಸಿ ಆಯಿತು.
ಎಷ್ಟು ತಿಂದ ಚಿತ್ರಾನ್ನ?
ನುಗ್ಗೇಹಳ್ಳಿಗೆ ಹೋಗ್ಬೇಕು ಇವಾಗ. ಅಲ್ಲೇ ಗಾಡಿ ಅನ್ಲೋಡ್ ಮಾಡಿ ಹೋಗೋಣ.
ರೊಟ್ಟಿ ತಾನು ತಿನ್ಕೊಳ್ಳ ಅಂತ ಅಂದರೆ
ಇನ್ನೊಂದು ಬೇರೆ ಬಾಡಿಗೆ ಇದೆ, ಆದಷ್ಟು ಬೇಗ ಇದನ್ನು ಖಾಲಿ ಮಾಡ್ಕೊಂಡು ಶ್ರವಣಬೆಳಗೊಳ ಹೋಗಬೇಕು. ಬನ್ನಿ, ಆದಷ್ಟು ಬೇಗ ಹೋಗೋಣ.
ಯಾರಿಗೆ
ನೋಡಿ ಮೋಡ ಹೆಂಗಿದೆ ಈ ಕಡೆ, ರೋಡ್ ಕೆಲಸ ಆಗ್ತಾ ಇದೆ.
ಯಾಕೆ ಹೇಳಿದ್ರಿ?
ಬನ್ನಿ ಮುಂದೆ ಹೋಗೋಣ. ಇಂಥ ವಾತಾವರಣ ನೋಡ್ಕೊಂಡು ಜಾಲಿಯಾಗಿ ರೈಡ್ ಮಾಡ್ಕೊಂಡು ಹೋಗೋಣ. ನೋಡಿ ಸ್ನೇಹಿತರೆ, ಇವಾಗ ಟೋಲ್ ಪಾಸ್ ಮಾಡ್ತಾ ಇದ್ದೀವಿ. ಅರ್ಧ ಕಿಲೋಮೀಟ್ರ್ ಇದೆ ಇಲ್ಲಿ. ಹಾಸನ ಕಡೆಯಿಂದ ಬರ್ತಾ ಇದೆ, ಫಸ್ಟ್ನೇ ಟೋಲ್ ಸಿಗುತ್ತೆ. ಬನ್ನಿ, ನಮ್ಮದು ಫಾಸ್ಟ್ಯಾಗ್ ಬೇರೆ ಇಲ್ಲ. ನಾನೇನು ಮಾಡಿದ್ದೀನಿ, ನಮ್ಮ ಗಾಡಿಗೆ ಹೊಸ ಗ್ಲಾಸ್ ಹಾಕಿಸ್ದೆ. ಹಳೆ ಗ್ಲಾಸಲ್ಲಿ ಫಾಸ್ಟ್ಯಾಗು ಸ್ಟಿಕ್ಕರ್ ಹೊಂಟೋಗ್ಬಿಟ್ಟಿದೆ, ಹೊಸ್ದಾಗಿ ಮಾಡಿಸ್ಕೋಬೇಕು ಇವಾಗ. ನೆಕ್ಸ್ಟ್ ಯಾವಾಗಾರ ಮಾಡಿಸಿದ್ರೆ ಆಗುತ್ತೆ. ಇವಾಗ ಕ್ಯಾಶ್ ಕೊಟ್ಟು ಹೋಗೋಣ. ಮುಂದೆ ಸರ್ಕಲಾಗಿ ನಾವು ರೈಟಿಗೆ ಎತ್ಕೋಬೇಕು, ಅಲ್ಲ ಲೆಫ್ಟ್ ಎತ್ಕೋಬೇಕು, ರೈಟಲ್ಲ. ಸೀದಾ ಹೋಗ್ಬೋದು. ನಾವು ಹೋಗೋ ಲೊಕೇಶನ್ಗೆ ಈ ರೂಟ್ ಹತ್ರ ಆಗುತ್ತೆ. ನೋಡಿ, ಇದೇ ರೋಡು, ಸಿಂಗಲ್ ರೋಡು. ರೋಡ್ ಚೆನ್ನಾಗಿದೆ, ಏನು ಆಗಲ್ಲ, ರೋಡ್ ಸಾಗುತ್ತೆ.
ಬೈಕ್ ಬೈಕ್ ಬರ್ತೈತೆ.
ನುಗ್ಗೇಹಳ್ಳಿಗೆ ಹೋಗ್ಬೇಕಲ್ವಾ, ಸ್ವಲ್ಪ ಹತ್ರ ಆಗುತ್ತೆ ಈ ರೂಟು. ಇವಾಗ ಹತ್ರ ಹತ್ರ ಬಂದ್ವಿ ಸ್ನೇಹಿತರೆ ನುಗ್ಗೇಹಳ್ಳಿಗೆ, ಇನ್ನು ಸ್ವಲ್ಪ ದೂರ. ನೋಡಿ ರೋಡ್ ಯಾವ ಥರ ಐತೆ, ಸಾಕು ಇಷ್ಟಿದ್ರೆ ಆರಾಮಾಗಿ ಹೋಗ್ಬೋದು. ನೋಡಿ ಸ್ನೇಹಿತರೆ, ಫೈನಲಿ ಬಂದ್ವಿ ಅನ್ಲೋಡಿಂಗ್ ಪಾಯಿಂಟು. ನುಗ್ಗೇಹಳ್ಳಿಯಿಂದ ಒಳಗಡೆ ಬಂದ ಸ್ನೇಹಿತರೆ, ಅದು ಹಳ್ಳಿ ತೋಟದ ಮನೆ. ನೋಡಿ ಇದೇ ರೋಡಿಗೆ ಬಂದಿದ್ದು.
ಕಾ ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ಒನ್ ಅವರ್ ಬೇಕು. ಎಲ್ಲ ಏನು ಎಣಿಕೆ ಮಾಡಿ ಹಾಕ್ತಾ ಇರೋದು. ಖಾಲಿ ಮಾಡಲಿ ನೋಡಿ, ಎಲ್ಲ ಎಣಿಸಿ ಹಾಕ್ತಾ ಇದ್ದಾರೆ. ಫೈನಲಿ ಗಾಡಿ ಖಾಲಿ ಮಾಡಿದ್ದಾಯಿತು. ಇವಾಗ ಬಾಡಿಗೆ ಅಮೌಂಟ್ ಕೊಡ್ತಾರೆ, ಊರ ಕಡೆ ಹೋಗಬೇಕು. ಫ್ರೆಂಡ್ಸ್, ಇವಾಗ ಊರ ಕಡೆ ಹೋಗ್ತಾ ಇದ್ದೀನಿ. ಬೇರೆ ಬಾಡಿಗೆ ಇದೆ, ಅಲ್ಲಿಗೆ ಹೋಗಬೇಕು. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.